ಕುಮಟಾ ತಾಲೂಕಿನ ಮಿರ್ಜಾನ್ ತಾರಿಬಾಗಿಲಿನಿಂದ ಕುಮಟಾ ತಲುಪುವ ಮಾರ್ಗದ ಮಧ್ಯೆ ಅಘನಾಶಿನಿ ನದಿಯ ಮೇಲೆ ನಿರ್ಮಾಣದ ಹಂತದಲ್ಲಿರುವ ನೂತನ ಸೇತುವೆ ಕಳಪೆ ಕಾಮಗಾರಿಯಿಂದ ನೆಲಕ್ಕುರುಳಿದ್ದು, ಮಿರ್ಜಾನಿನಿಂದ ಕುಮಟಾಕ್ಕೆ ಸಂಚರಿಸುವ ಬಹುಕೋಟಿ ಅಂದಾಜು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಈ ಬ್ರಿಡ್ಜ್ ಸಂಪೂರ್ಣ ಕಳಪೆಯಾಗಿದ್ದು, ಈ ಕಾಮಗಾರಿಯ ಸಮಯದಲ್ಲಿ ಇದ್ದ ಕೆಲವು ವಾಹನಗಳು ಜಖಂಗೊಂಡಿದ್ದು, ಈ ಕಾಮಗಾರಿಯ ಬಗ್ಗೆ ಊರ ನಾಗರಿಕರು, ಇಂಜಿನಿಯರ್, ಎಸಿ, ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಯವರು ಈ ಸ್ಥಳಕ್ಕೆ ಬಂದು ಕಾಮಗಾರಿಯ ಬಗ್ಗೆ ಪರಿಶೀಲನೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ.
ನೋಡಿ, ಎಲ್ಲ ಕ್ರ್ಯಾಕ್ ಬಂದು ಮೂರು ಕಂಬ ಕೂಡ, ಇದು ಮೂರು ಬೀಮ್ ಕೂಡ ಕೆಳಗೆ ಬಿದ್ದಿದೆ. ಇದಕ್ಕೆ ಸೂಕ್ತವಾಗಿ ನಮ್ಮ PWD engineer ಮತ್ತು ಜಿಲ್ಲಾಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು, AC ಅವರು, ತಹಸೀಲ್ದಾರರು ಎಲ್ಲರೂ ಬಂದು ಇದನ್ನು ಸಮೀಕ್ಷೆ ಮಾಡಬೇಕು. ಅದರ ನಂತರ ಅವರು ಕಾಮಗಾರಿಯನ್ನು ಸ್ಟಾರ್ಟ್ ಮಾಡ್ಬೇಕಂದೇಳಿ ನಾವು ಊರಿನ ಪರವಾಗಿ ಪಾಂಡು ಪಡಗರ್ ಅಂತೇಳಿ ಮಾತಾಡ್ತಾ ಇದ್ದೇನೆ. ಇದು ನೀವು ಇಮಿಡಿಯೇಟ್ಲಿ ಆಗಿ ಈಗ ಬರಬೇಕು. ಇಲ್ಲಂತ ಹೇಳಿದ್ರೆ ಇದ್ರ ಬಗ್ಗೆ ನಾವು ಏನೋ ಒಂದು ಕೆಲಸ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಮಾಡಿಕೊಡುವುದಿಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹ್ಮ್.
ಯಾರಿಗೆ ಅಂತ ಆಯ್ತಂತ ಪುನಃ.
ಹ್ಮ್.
ನಾ ಹೋಗ್ಬೇಕಾದ್ರೆ ನೋಡ್ಕೋಗಿದ್ ನಾ ಅಲ್ಲೇ ನಾಳೆ ದೋಣಿ ನಾನು ಇಡಕ್ ಬಂದನಂತ ಅದೇ ಇಡ್ಬೇಕಾದ್ರೆ ಕಟ್ಟದ್ದ ಇಟ್ಟ ಮೇಲೆ.